ಹಾಂ ಬೇಬಿ ಹೇಳು. ನಾನಾ ಇಲ್ಲೇ ಆಫೀಸಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ.
ಯಾವ ಆಫೀಸಪ್ಪ? ಲೋ
ಬೇಬಿ ತುಂಬ ಕೆಲಸ ಇದೆ, ಆಮೇಲೆ ಮಾಡಲಾ ಪ್ಲೀಸ್ ಬೇಬಿ? ಇವಾಗ ಹೊರಗಡೆ ಹೋಗ್ತಿದ್ದೀನಿ, ಫ್ಲೈಟಲ್ಲಿ ಹೋಗಬೇಕು ಅದಕ್ಕೆ. ಹಾಂ ಓಕೆ ಬಾಯ್.
ಏನು ಹಿಂಗೆ ಫೋನಲ್ಲಿ ಮಾತಾಡೋನು? ಲೋ ರಾಜಾ, ಬಲ ಇಲ್ಲಿ.
ಏನವ?
ಏನ್ಲ ಏನೇನೋ ಆಫೀಸಲ್ಲಿ ಕೆಲಸ ಮಾಡ್ತೀನಿ ಅಂತಿದಿ, ಯಾರ್ಗಂಗೆ ಸುಳ್ಳು ಸುಳ್ಳು ಹೇಳಿ?
ಏ ಯಾರಿಗೂ ಇಲ್ಲ ಕಣ್, ಸುಮ್ಮನಿರು.
ಬೇಡ ಕಲ ಬೇಡ, ನಮಗೆ ತಿನ್ನಕ್ಕೆ ಇಟ್ಟಿಲ್ಲ ಅಂಥದ್ರಲ್ಲಿ ಸುಳ್ಳು ಹೇಳ್ಕೊಂಡು ನೀನು ಏನಪ್ಪ ಮಾಡ್ತಾಯಿದಿ? ನಮಗೆಲ್ಲ ಬೇಕಾದು ಹೇಳು, ನನಗೂ ಗೊತ್ತು ನೀನು ಏನು ಮಾಡ್ತಾಯಿದಿ ಅಂತ.
ಏನವ?
ಅದ್ಯಾವುದೋ ಹುಡುಗಿ ಜೊತೆ ಫೋನಲ್ಲಿ ಮಾತಾಡಿ ಅಂತೆ, ಯಾಕೆ ಬೇಕದು ನಮಗೆ? ಬಡವ ನೀನು ಮಡಗ್ದಂಗಿರು ಅಂತ ನಿಮ್ಮ ಅಜ್ಜಿ ಹೇಳ್ತಾ ಇದ್ಲು, ಯಾವಾಗಲೂ ಫೋನಲ್ಲಿ ಮಾತಾಡ್ತಾ ಇರ್ತಾನೆ ಅಂತ. ಎಲ್ಲ ಕೇಳಿಸ್ಕೊಂಡ್ಲಂತೆಲ್ಲ ಫೋನಲ್ಲಿ ಮಾತಾಡ್ತಿರೋದ. ಹುಡುಗಿ ವಯಸ್ಸು ಕೇಳ್ತು ಕಣ್ಣೆ ಅಂತಿದ್ಲು. ಯಾರ್ಲಾ ಅದು? ಸುಳ್ಳು ಬೇರೆ ಹೇಳ್ತಾ ಇದೀಯಂತೆ, ನಾನು ದೊಡ್ಡ ಆಫೀಸರು ಹಂಗೆ ಹಿಂಗೆ ಅಂತ. ಚಂದ ಕಂಡದ್ಲ ನಿನಗೆ? ನಮ್ಗಿರಕ್ಕೆ ನೆರವಾಗಿ ಮನೆ ಇಲ್ಲ, ನಿಮ್ಮ ಅಪ್ಪ ನೋಡಿದ್ರೆ ದೊಡ್ಡ ಕುಡ್ಕ ಅಂಥದ್ರಲ್ಲಿ ಯಾವ ಥರ ಎಲ್ಲ ಆಡ್ತಾ ಇದೆಯಲ್ಲ.
ಇಲ್ಲ ಕಣ್ ಸುಮ್ಮನಿರವ, ಯಾರು ಹೇಳ್ದಾರ ನಿಂಗೆ? ಇಲ್ಲ ಅಜ್ಜಿ.
ಯಾಕ್ಲಾ ಸುಮ್ಮನೆ ಅಂತವ ಬರ್ಲಲ್ಲ ಹೊಡಿತೀನಿ ನನ್ನ ಮಗನೇ ನಿನಗೆ. ಓ ಯಾವಾಗ ಕೆಲ್ಸಕ್ಕೆ ಹೋಯ್ಕಿಲ್ಲ, ಲವ್ ಲವ್ ಬೇರೆ ಕೇಳು ನಿನ್ನ ಮಕ್ಕೆ. ಯಾಕೆ ನಮ್ಮವ್ವ ಏನು ಕೇಳಕ್ಕಿಲ್ಲ ಸುಮ್ಮನಾಳೆ ಅಂತವ. ಮೋಟ್ ಬರ್ಲಲ್ಲ ಮಕ್ಕ ಕೆರಿತೀನಿ ನನ್ನ ಮಗನೇ ನಿನಗೆ. ಅಡಿ ನಿಮ್ಮ ಅಪ್ಪಂಗೆ ಹೇಳ್ತೀನಿ.
ಏವ ಸುಮ್ ಕೂತ್ಕೊಂಗೇನು ಇಲ್ಲ ಕಂತೆ.
ಇಲ್ದೇದ್ಮೇಲೆ ಏನ್ಲ ನಿನ್ನ ಆಸ? ದುಡ್ಡೆಲ್ಲ ಎಲ್ಲಿ ಬಂದದಿಂತ ಬಟ್ಟೆ ತಗೊಳಕ್ ನಿನಗೆ? ನಾನು ಹೋಗ್ಲಿ ಬುಡಿ ಹಂಗ ಸೋಕಿ ಮಾಡ್ಲಿ ಅಂದರೆ ಮನೆಗೆ ಒಂದು ರೂಪಾಯಿ ಕಾಸು ಕೊಡಕ್ಕಿಲ್ಲ, ಚೀಟಿ ಕಟ್ಬೇಕು ಸಂದಿಕೆ. ತತೇಲಿ ಕಾಸು ಎರಡು ಸಾವಿರ ರೂಪಾಯ. ನಾನು ಏನು ಮಾಡೋದಂತ ಯೋಚನೆ ಮಾಡ್ಕೊ ಸಾಯ್ತಾವನೆ ಇವ್ನು ಸೋಕಿ ನೋಡು ತಿರ್ಕೆ ನನ್ನ ಮಗನೇ.
ಅಂತವಿಲ್ಲದ ಕಾಸು ಇಲ್ಲ ಕಣ್ ಬಿಡು.
ಹಂಗೆ ಬಂದ್ಬಿಡ್ತದಿನ ಕಾಸು ಗೇದ್ರಲ್ಲ. ಹೊಲ ಮುಸ್ಕೊಂಡು ಗಾರೆ ಕೆಲ್ಸಕ್ಕಾರ್ವೆ. ಓದು ಓದು ಅಂತ ಪಾಟಿ ಹೇಳ್ದೆ. ನಿಮ್ಮಪ್ಪ ಕುಡ್ಕಾದ್ರೂ ಹೊಟ್ಟೆ ಬಟ್ಟೆ ಕಟ್ಟಿ ಓದಿಸ್ನಿಲ್ವಾ? ಫಸ್ಟ್ ಪಿಸಿಗೆ ಪೇಲಾದೆ. ಚೆನ್ನಾಗಿ ಹೋದ್ರೆ ಓದಿಸ್ತಿತ್ತಿಲ್ವಾ? ಅದು ಇದು ಯಾವ್ದಾರು ಕೆಲಸ ಮಾಡ್ಕೊಳಕ್ ಆಗ್ತಿತ್ತಿಲ್ವಾ? ಬರೀ ತಿರಿಕ ತಿರಿಕೊಂಡು ಈಗ ಹೊಸ ನಾಟಕ ಬೇರೆ ಆಡ್ತಿದ್ದಿ. ಹೊಡಿಲಾದೆ ಅವಳು ನಾಟಕಕ್ಕೆ ಬಿದ್ದಿರೋಳು ಅಂತ ನೋ ಕೇಳ್ತೀನಿ. ಲೋ ರಾಜ.
ಏನಜ್ಜಿ?
ಬಲ ಬಿಸಿ ಮುದ್ದೆ ಮಾಡಿ ನೀವು ಉಣ್ಣು ನಡಿ. ಬವ್ವ ಇಲ್ಲಿ ಸರಿ ಟೈಮ್ಗೆ ಬಂದಿದ್ದಿ, ಹೇಳು ನೀನೇ. ಯಾವ್ದೋ ಹೆಣ್ಣನ್ ಜೊತೆ ಫೋನಲ್ಲಿ ಮಾತಾಡ್ತಾನೆ ಅಂದಲ್ಲ. ಹ್ಞೂ ಕಣಪ್ಪ, ಯಾಕ್ಲ ಅದೆಲ್ಲ ನಿನಗೆ? ನಾನು ಕೇಳಿಸ್ಕೊ ಸುಮ್ಮನೆ ಅದೇ. ಬೇಡ ಮಗ, ಹಿಂಗೆಲ್ಲ ಮಾಡಬಾರ್ದು. ನಿನಗೆ ಗೊತ್ತು ನಿಮ್ಮ ಅಪ್ಪ ಅಮ್ಮ ನಿಮ್ಮ ಮನೆ ಪರಿಸ್ಥಿತಿ. ನೀನು ಹಿಂಗೆ ಮಾಡಿದ್ರೆ ಹೆಂಗ್ಲಾ? ನಿಮ್ಮವ್ವ ಅಷ್ಟೊತ್ತಿಂದ ಚೀಟಿಗೆ ಒಸಿ ಪರದಾಡ್ತಿಲ್ಲ, ಅವ್ರಿವ್ರ ಕಾಲು ಕಟ್ತಾವಳೆ. ನೀನು ನೋಡಿದ್ರೆ ಹಿಂಗೆ ಸೋಕೆ ಮಾಡ್ಕೈತಿ, ಕೆಲ್ಸಕ್ಕೆ ಹೋಗಿ ನಿಮ್ಮ ಅಪ್ಪ ಅಮ್ಮನ ನೋಡ್ಕೋಬೇಡಲ್ಲ. ಎಂಥ ಬುದ್ಧಿ ಕಲ್ತಿದ್ದಿ ನೀನು? ನಿನ್ನ ಕಾಲಿಗೆ ಬೀಳ್ತೀನಿ, ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕಲ್ರಪ್ಪ. ನಿನ್ನ ಅಮ್ಮ ಗಂಡನಲ್ಲಾರು ಸುಖ ಇಲ್ಲ ನನ್ನ ಮಗಳಿಗೆ, ಮಗನಾರು ಚೆನ್ನಾಗಿ ನೋಡ್ಕೊತಾನೆ ಅಂದರೆ ಇನ್ನೂ ತಪ್ಪಿಲ್ಲ ನನ್ನ ಮಗಳಿಗೆ ಕಷ್ಟ.
ಸುಮ್ಮನಿರಜ್ಜಿ, ನೋಡ್ಕತೀನಂತೆ. ಸಿಟಿ ಕೆಲ್ಸಕ್ಕೆ ಹೋಯ್ತೀನಿ, ಸುಮ್ಮನಿರು.
ಬೇಡ ಕಣಪ್ಪ ಬೇಡ, ಯಾವ ಊರಿಗೂ ಹೋಗ್ಬೇಡ, ಇಲ್ಲೇ ಊರಲ್ಲಿ ಗಾರೆ ಗಿರೆ ಕೆಲಸ ಮಾಡ್ಕೊಂಡು ಇರು. ಹೆಚ್ಚಾಗಿ ಏನು ಮಾಡಬೇಡ. ಅವಸಿ ಚೀಟಿ ಗೀಟಿ ಕಟ್ಕೊಳಕಾರು ಮಾಡ್ಕೊಡ್ಬೇಡವಾ. ಅವಳೇನು ಕೂತ್ಕೊಂಡಳ ಪಾಪ, ಅಲ್ಲಿ ಇಲ್ಲಿ ಕೂಲಿಗೆ ಹೋಯ್ತಾಳೆ. ಮನೆ ಭಂಗ ಮಾಡ್ಕೊಂಡು ಹೆಂಗೋ ಚೀಟಿಗೆ ಅಲ್ಲಿ ಇಲ್ಲಿ ಕಿತ್ತೀನಿ ಯಾರ ಮಾಡಿ ಮನೆ ಭಂಗ ನೋಡ್ಕೊಂಡು ನಿಮ್ಮ ಅಪ್ಪನ ಕುಡಿಯೋಕ್ಕೂ ಕೊಡಬೇಕು. ನೀನು ಒಳ್ಳೆ ಬುದ್ಧಿ ಕಲ್ತಿಲ್ಲ ಅಂದ್ರೆ ಹೆಂಗಪ್ಪ? ಕರ್ಕೊಯ್ತೀನಿ ಬಿಡು ನನ್ನ ಮಗಳನ್ನ, ಕೆರೆಯೋ ಬಾಯೋ ನೋಡ್ಕೋತೀವಿ ಇಬ್ರುವೆ. ನೀನು ಒಳ್ಳೆ ಬುದ್ಧಿ ಕಲ್ತಿಲ್ಲ ಅಂದ್ರೆ ಇನ್ನೇನು?
ಏ ಸುಮ್ ಕೂತ್ಕೋ.
ಸುಮ್ಮನಿರವ, ಅವ್ನಿಗೆ ಹೇಳಿನಿ. ಲೋ, ಈಗ್ಲಾರು ಒಳ್ಳೆ ಬುದ್ಧಿ ಕಲ್ತ್ಕೊಂಡಿರು. ನೀನು ಯೋಚನೆ ಮಾಡಪ್ಪ. ಪಾಪ ಕಂಡವ್ರ ಹೆಣ್ಮಕ್ಳಿಗೆ ತಂದು ಆಸೆ ಹುಡ್ಸಿ ಯಾಕೆ ಹೊಟ್ಟೆ ಉರ್ಸ್ಬೇಕು? ಸುಳ್ಳು ಹೇಳ್ಕೊಂಡು ಮದುವೆ ಮಾಡ್ಕೊ ಬಂದು ನಾಳೆ ದಿನ ಗೊತ್ತಾದ್ರೆ ಏನು ಮಾಡಿ? ನಮಗೆ ತಿನ್ನಕ್ಕೆ ಅನ್ನನೇ ಇಲ್ಲ. ಅಂಥದ್ರಲ್ಲಿ ಅವ್ಳು ಕರ್ಕೊ ಬಂದ್ಬಿಟ್ಟು ನಿನ್ನ ನೆಟ್ಟಂಗೆ ಯಾರೋ ಕೆಲ್ಸಕ್ಕೂ ಹೋಯ್ಕಿಲ್ಲ. ಹೆಂಗೆ ಸಾಕಿಯಪ್ಪ ಹೆಂಡ್ತಿ ಮಕ್ಳ? ಫಸ್ಟು ಕೆಲ್ಸಕ್ಕೆ ಹೋಗೋದು ಕಲಿ, ಆಮೇಲೆ ನಾವೇ ನೋಡಿ ಮಾಡ್ತೀವಿ. ನಮ್ಮ ಬಡ್ಸ್ತನಕ ಒಂದು ಕಳ ಅಂತ ಹುಡುಗಿಯ, ನೀನು ಅದ್ರ ಬಗ್ಗೆ ಯಾಕೆ ತಲೆ ಕೆಡ್ಸ್ಕೊಂಡು?
ಹ್ಞೂ ಆಯಿತು ಬಿಡವ.
ಹೋಗಪ್ಪ ಕೆಲ್ಸಕ್ಕೆ ಹೋಗು. ಅಲ್ಲಿ ಉಮೇಶಣ್ಣ ಕೆಲ್ಸಕ್ಕೆ ಆಳಿಲ್ಲ ಅಂತ ಕರಿತಾನೆ, ಹೋಗು.
ಹ್ಞೂ ಒಯ್ತೀನಿ ಬಿಡು.
ನಿನ್ನ ಆಸೆ ತೆಗಿ ಫಸ್ಟು. ನಮ್ಮ ಬಡಿಸ್ದಾಗ ತಕ್ಕಂಗಿರ್ಲ. ಅವ್ವ ಉಂಡ? ಉಂಡೆ ಕಣ್ಣೆ. ಏನು ಸಾರು? ಹುಳ್ಳಿಕಾಳು ಉಪ್ಸಾರು. ನಡಿ, ಬಿಸಿ ಮುದ್ದೆ ಮಾಡೀನಿ ನಾನುವೇ. ಇಲ್ಲ, ನಾನು ಉಣ್ಕೊ ಬಂದೆ, ಈಗ ಬಿಸಿ ಮುದ್ದೆ ಮಾಡಿದೆ. ಅವೇನು ಬೋರಿ ಹೊಸಿ ಕೋಳಿ ಸಾರು ಕೊಟ್ಟಿತ್ತು ರಾತ್ರಿ, ಅದೇ ಮಡಿಕೊಂಡು ಇಟ್ಟು ಮಾಡ್ಕೊಂಡು ಉಂಡ್ಬಿಟ್ಟು ಬಂದೆ. ಒಬ್ಳಿಗೆ ಏನು ಮಾಡಿ ಏನು ಮಾಡಿ ಅನ್ನೋ ಅದಕ್ಕೆ ತಾನೇ ಹೇಳೋದು, ಬಂದಿರವ ನಮ್ಮ ಜೊತೆ ಇನ್ನು ಯಾರಿದ್ದರು ಅಂತ. ಅಯ್ಯೋ ಸುಮ್ಮನೆ ಇರವ, ನಿನ್ನ ಗಂಡ ಸರಿ ಇಲ್ಲ, ನಿನ್ಗೆ ಯಾಕೊಂದು ಮಾತು. ತಡಿ, ಸಾವಿತ್ರಕ್ಕಂಗೆ ಒಂದು ಸಾವಿರ ರೂಪಾಯಿ ಕೊಡಿ, ಚೀಟಿಗೆ ಕೊಡ್ತೀನಿ ಅಂತ ಹೇಳಿದೆ. ಕೊಡ್ತೀನಿ ಅಂತ ಹೇಳಿದ್ಲು, ಕೇಳ್ಕೊಬತ್ತೀನಿ ನಡಿ ಒಳಗೆ. ಹೋಗು, ಕೇಳ್ಕೊಬರ ಹೋಯ್ತೀನಿ ಅಂತ ಆಮೇಲೆ ಬರ್ತೀನಿ. ಹ್ಞೂ, ಇಲ್ಲೇ ಬರ್ತಾಳಲ್ಲ ಬವ್ವ, ನಾನೇ ಬರ್ತಿದ್ದೀನಿ ಮನೆ ತಕ್ಕೆ. ಇದ್ದದವ ಕಾಸು ಕೊಟ್ನಲ್ಲ ಕಾಲೇ ಕೊಟ್ಟೆ. ಯಾವಾಗವ ನಾನು ಬಂದೇ ಇಲ್ವಲ್ಲ? ಅಯ್ಯೋ ಜಾವರಣ ಬಂದು ಇಸ್ಕೊಯ್ತು. ನೆಂಟಿ ಹೇಳ್ಕಳ್ಸೋಳೆ ಚೀಟಿ ಕಟ್ಬೇಕಂತ ಕೊಡವ ಇಲ್ಲ ಅರ್ಜೆಂಟು ಅಂತ. ಅಲ್ಲಕಂತಾಯಿ ಸರಿ ಬಿಡು, ನೀನುವೇ ನಿಂಗೆ ಗೊತ್ತು ತಾನೆ ಅವ್ನು ಕುಡ್ಕತಾನೆ ಅಂತ ಅವನ ಕೈಲಾಗ ಕೊಟ್ಟೆ. ಏ ಯಾಕವ ಹಿಂಗೆ ಮಾಡ್ಬಿಟ್ಟೆ? ಹೋಗಿ ಹೋಗಿ ಅವನ ಮಗನ ಕೈಲಿ ಕೊಟ್ಟಿದ್ಯಲ್ಲ. ಅಯ್ಯೋ ನನ್ಗೇನು ಗೊತ್ತಕ್ಕ, ನೀನು ಹೇಳಿದಲ್ಲ ಚೀಟಿ ಕೊಡು ಅಂತ, ಅದಕ್ಕೆ ಹೇಳ್ ಕಳ್ಸದೆ ಅಂತಲ್ಲ, ಅದಕ್ಕೆ ಕೊಟ್ಬಿಟ್ಟೆ. ಹಾಳ್ಗರಿಯೊಳೆ ಅಂತ ಕೆಲಸ ಮಾಡಿದಿ ಅಂತಿತಿ ಮಾಡ ನೋಡ್ನೇವ, ನೋಡಿ ಹೆಂಗ್ ಹೊಟ್ಟೆ ಉರ್ಸೋನು ಅಂತ. ಅಲ ಸಲ ಇಸ್ಕೊಂಡು ಚೀಟಿ ಕಟ್ಟೋಳು ನಾನು, ಅದ್ರಲ್ಲಿ ಹಿಂಗೆ ಇಸ್ಕೊಯ್ತಾನಲ್ಲ, ನಾನು ಏನು ಮಾಡ್ಕೊ ಸಾಯನೆ? ಯಾವ ಥರ ಹೊಡಿಬೇಕಾ ನನ್ನ ಮಗನಿಗೆ? ಕಾಣೆ ಕಣವ, ಇಂಥ ದುರ್ಬುದ್ಧಿ ಕಲ್ತ್ಕೊಂಡವನೆಲ್ಲ. ಎಲ್ಲಾರು ಅವ್ನು ತಂದು ಕೊಡ್ಬೇಕು ಕಮ್ಮಿ ಚೀಟಿ ಕಟ್ಕೊ ಅಂತ. ಹೆಣ್ಣುಂತ ಹೋಗಿ ಇಸ್ಕೊಂಡವನೆಲ್ಲ ನನ್ನ ಹೆಡ್ತಿ ಹೇಳೋಳೆ ಅಂತ. ಅದೆಷ್ಟು ಜನ ಕೊಟ್ಟಿರ್ಬೇಕು ಅವನು. ಲೋಪರ್ ನನ್ನ ಮಗ ನನ್ನ ಮಗಳಿಗೆ ಯಾವತ್ತೂ ನೆಮ್ಮದಿ ಕೊಟ್ಟಿಲ್ಲ, ಈಗಲೂ ಹಂಗೆ ಆಡಿಸ್ತಾನೆ. ಅಲ್ಲಕಂತಾಯಿ ನಿಂಗೆ ಗೊತ್ತಾಯ್ಕಿಲ್ವವ? ಹೇಳಿದ್ ಇವಳು ತಾನೇ ಇವಳ ಕೈಲಿ ಕೊಟ್ಟಾರೋ ನೀನು ಅವ್ನು ಕೊಟ್ಟಾರೋ ನನಗೆ ನಮ್ಮ ಗೊತ್ತು. ಅವ ಅಣ್ಣ ಬಂದು ಹೇಳ್ತಲ್ಲ, ನಾನು ಹೆಡ್ತಿ ಹೇಳೋಳೆ ಕೊಡವ ಚೀಟಿ ಕಟ್ಬೇಕಂತೆ ಅಂತ. ಅಕ್ಕನು ಬಂದು ಹೇಳಿದ್ದ ಅಕ್ಕ ನೀನು, ಅದಕ್ಕೆ ಕೊಟ್ಬಿಟ್ಟೆ. ಅಯ್ಯ ಸರಿ ಬಿಡು ಅವ, ನಂಗೇನು ಕೊಟ್ಬಿಟ್ರವ ಕಾಸ, ಯಾರು ಇಸ್ಕೊಳ್ಳೋರಿ. ಹ್ಞೂ ಕೊಡ್ತೀವಿ ಹೋಗು, ನಮ್ಮ ಕೈಲೇನು ಕೊಟ್ಟಿದ್ದ ನಿಂಗೆ ಕೊಡಕ್ಕೆ? ಇದೇನಮ್ಮ ಹಿಂಗೆ ಮಾತಾಡ್ತಿದ್ದಿ? ಮಳಿ ಮೈಂಗ್ ತಾನೇ ಕೊಟ್ಟಿರೋದು, ಅವ್ನಿಗೆ ಯಾರು ಕೊಡಕ್ಕೆ ಹೇಳ್ದಾರ ನಿಂಗೆ? ನಾನೇನಾರು ನಿಂಗೆ ಹೇಳಿದ್ನಾ? ಇಲ್ಲ ನನ್ನ ಮಗಳು ಹೇಳಿದ್ಲು? ಹೋಗು, ಅವನು ಕೊಟ್ಟಿರುವೆ ನೀನು. ಸರಿ ಬಿಡಿ, ನೋಡಿ ಕೊಟ್ರಿ ಹಿಂಗೆ. ಅದೆಲ್ಲ ನಂಗೆ ಗೊತ್ತಿಲ್ಲ, ನಾನು ದುಡ್ಡು ಬೇಕು. ಹೋಗವ ಹೋಗು, ಕೊಡ್ತೀನಿ ಆಯ್ತು ನಾನು. ಹ್ಞೂ ಅದೇ ಮತ್ತೆ ಧರ್ಮಕ್ಕೆಲಿದ್ದ ಕಾಲ ಭಾರಿ ಧರ್ಮ ಮಾಡಾಳ್ಬಿಡುಗಳು. ಸುಮ್ ಕುತ್ಕವತ್ತಾಗೆ ಒಳ್ಳೆ ಮತ್ತೆ ಬೆಣ್ಣೆ ಹೆಂಗೆ ಕಲ್ತಿದ್ದದ ಬುದ್ಧಿಯ.